ಪ್ರೀತಿಯುಳ್ಳ ಬಿಗ್ ಜೆ ವೀಕ್ಷಕರೇ, ತಮ್ಮೆಲ್ಲರನ್ನು ಕೂಡ ಕ್ರಿಸ್ತನ ಮಧುರ ನಾಮದಲ್ಲಿ ನಾವು ವಂದಿಸ್ತೇನೆ. ಶುಭ ಶುಕ್ರವಾರ ದಿನ ನಾವೆಲ್ಲರೂ ಕೂಡ ಆತನ ಪರಿಶುದ್ಧ ಸನ್ನಿಧಾನದಲ್ಲಿ ನಾವು ಸೇರಿ ಬಂದಿದ್ದೇವೆ. ಈ ಸಮಯದಲ್ಲಿ ಈ ದಿನದ ಸಂದೇಶಕ್ಕಾಗಿ, ಆತನ ಪರಿಶುದ್ಧ ಸಾನ್ನಿಧ್ಯಕ್ಕಾಗಿ ನಾವು ದೀನತೆಯಲ್ಲಿ ಪ್ರಾರ್ಥಿಸುವ. ನಾವೆಲ್ಲರೂ ಇದ್ದಂಥ ಸ್ಥಳದಲ್ಲಿ ನಮ್ಮ ಶಿರಗಳನ್ನು ಬಾಗಿಸಿ ಈ ಪವಿತ್ರ ದಿನದ ಸಂದೇಶಕ್ಕಾಗಿ ನಾವು ದೇವರನ್ನು ಬೇಡಿಕೊಳ್ಳುವ. ನಮಗೋಸ್ಕರವಾಗಿ ಕ್ರೂಜಿತನಾದಂಥ ನಮ್ಮ ರಕ್ಷಕನಾದ ಯೇಸುವಿನಲ್ಲಿ ತಂದೆಯ ದೇವರೇ, ದೇವ, ಈ ಶುಭ ಶುಕ್ರವಾರಕ್ಕಾಗಿ ಸ್ತೋತ್ರ. ದೇವ, ನಮಗೋಸ್ಕರವಾಗಿ ನೀನು ನಿರಪರಾಧಿಯಾಗಿದ್ದರೂ ಕೂಡ ಅಪರಾಧಿಯ ಸ್ಥಾನದಲ್ಲಿ ನಿಂತುಕೊಂಡು ನಾವು ಅನುಭವಿಸಬೇಕಾದಂಥ ಬಾಧೆಯನ್ನು, ಕಷ್ಟವನ್ನು, ಮರಣವನ್ನು ನೀನು ಸ್ವಾಮಿ ಸ್ವೀಕರಿಸಿ ಆ ಮೂಲಕವಾಗಿ ತಂದೆಯ ಚಿತ್ತಕ್ಕೆ ತಲೆಬಾಗಿದ್ದಿ. ಮುರಿದು ಹೋದಂಥ ದೇವ ಮಾನವ ಸಂಬಂಧವನ್ನು ಒಂದು ಸೇರಿಸಿದ್ದಿ. ನಿನ್ನ ಅಮೂಲ್ಯ ಆ ಜೀವನಕ್ಕಾಗಿ ನಾವು ವಂದಿಸ್ತೇವೆ. ಈಗಲೂ ದೇವ, ನಿನ್ನ ಕಲ್ವಾರಿ ಶಿಖರವನ್ನು ನಾವು ನೋಡಲು, ನಮಗಾಗಿ ಪ್ರಾಣ ಕೊಟ್ಟದನ್ನು ಸ್ಮರಿಸಲು ಮತ್ತು ದೇವ ನಾವು ಕೂಡ ನಿನಗಾಗಿ ಲೋಕದಲ್ಲಿ ಬದುಕಲು ನಮಗೆ ಸಹಾಯ ಮಾಡಿ ಬೇಡುತ್ತೇವೆ. ಈಗ ನಿನ್ನ ವಾಕ್ಯವನ್ನು ಆಲಿಸುವಾಗ ನೀನು ನಮ್ಮೊಂದಿಗೆ ಬೇ ಮಾತನಾಡು. ಕೇಳುವವರೆಲ್ಲರನ್ನು ಕೂಡ ಆತ್ಮನ ತುಂಬಿಸು. ನಿನ್ನ ಸೇವಕನನ್ನು ಕೂಡ ನಿನ್ನ ಆತ್ಮನ ತುಂಬಿಸೆಂದು ಯೇಸುವಿನ ನಿನ್ನ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳ ಸ್ನೇಹಿತರೇ, ಪ್ರೀತಿಯ ಮಕ್ಕಳೇ, ಈ ದಿನದ ವಂದನೆಯನ್ನು ತಿರುಗೊಂದಾವರ್ತಿ ನಾನು ಸಲ್ಲಿಸ್ತೇನೆ. ಈ ದಿನದ ದೇವರ ವಾಕ್ಯಕ್ಕಾಗಿ ನಾನು ಆಯ್ಕೆ ಮಾಡಿದಂಥ ದೇವರ ವಾಕ್ಯದ ಮಾತು ಅದು ನಮಗೆಲ್ಲರಿಗೂ ಕೂಡ ಚಿರಪರಿಚಿತವಾದಂಥ ವಾಕ್ಯ. ಅದು ಸುವಾರ್ತೆಯಲ್ಲಿ ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯದ ಒಂದು ವಚನ ಮಾತ್ರ. ಆ ವಚನ ಹೀಗಿದೆ: ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನು ಕೊಟ್ಟನು. ಇನ್ನೊಮ್ಮೆ ಹೇಳ್ತೇನೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನು ಕೊಟ್ಟನು. ತಿಳುವರೇ, ಈ ದಿನ ನಾವು ಹೇಳುವಂಥದ್ದು ಶುಭ ಶುಕ್ರವಾರ ಎಂಬುದಾಗಿ, ಗುಡ್ ಫ್ರೈಡೆ ಎಂಬುದಾಗಿ. ಅನೇಕ ನಮಗೆ ಪ್ರಶ್ನೆ ಬರ್ಬೋದು, ಯಾತಕ್ಕಾಗಿ ಈ ದಿನವನ್ನು, ಈ ಶುಕ್ರವಾರವನ್ನು ಪ್ರತಿ ವರ್ಷ ಶುಭ ಶುಕ್ರವಾರ ಇಲ್ಲಿ ಗುಡ್ ಫ್ರೈಡೆ ಎಂಬುದಾಗಿ ಹೇಳುತ್ತಾರೆ, ಪ್ರಶ್ನೆ ಬರ್ಬೋದು. ಕಾರಣ ಇಷ್ಟೇ ಪ್ರಿಯರೇ, ಈ ಶುಕ್ರವಾರ ಒಂದು ವೇಳೆ ನಾವು ಲೌಕಿಕವಾಗಿ ದುಃಖವನ್ನು ಒಂದು ವೇಳೆ ಅನುಭವಿಸುವುದಾದರೂ ಕೂಡ ಈ ದಿನದಂದು ದುಃಖದಲ್ಲಿ ನಾವು ಈ ದಿನವನ್ನು ಕಳೆಯುವುದಾದರೂ, ಒಂದು ವೇಳೆ ಕ್ರಿಸ್ಮಸ್ ಮತ್ತು ಗುಡ್ ಫ್ರೈಡೆ ನೋಡುವಾಗ ಕ್ರಿಸ್ಮಸ್ಸಲ್ಲಿ ಯೇಸುವಿನ ಜನನ ದಿನ ದಿನವನ್ನು ಆಚರಣೆ ಮಾಡುವುದಾದರೆ, ಗುಡ್ ಫ್ರೈಡೆಯಲ್ಲಿ ಯೇಸುವಿನ ಮರಣ ದಿನ ಆಚರಣೆ ಮಾಡುವುದಾದರೂ ಕೂಡ ಲೌಕಿಕವಾಗಿ ನಾವು ದುಃಖ ಎಂಬುದಾಗಿದ್ದರೂ ಕೂಡ ಇದು ಜಯದ ದಿನ.
ಶುಭದ ದಿನ. ಯಾಕಂದರೆ ದೇವರು ತನ್ನ ಯೋಜನೆಯನ್ನು ತನ್ನ ಮಗನ ಮೂಲಕವಾಗಿ ಸಂಪೂರ್ತಿಗೊಳಿಸಿದಂಥ ದಿನ, ಮತ್ತು ಸೈತಾನನ ಕೊಂಡಿಯನ್ನು ಯೇಸು ಮುರಿದು ಹಾಕಿದ ದಿನ, ಮತ್ತು ಸೈತಾನನ ಯಾವುದೇ ಕುತಂತ್ರಕ್ಕೆ, ಯಾವುದೇ ಶೋಧನೆಗೆ ಬಲಿಯಾಗದೆ ತನ್ನ ತಂದೆಯ ಚಿತ್ತದಂತೆ ತನ್ನನ್ನು ತಾನೇ ಯೌವನ ಪ್ರಾಯದಲ್ಲಿ ಮೂವತ್ತ ಮೂರುವರೆ ವರ್ಷದಲ್ಲಿ ತಾನಾಗೇ ತನ್ನನ್ನು ಒಪ್ಪಿಸಿದಂಥ ದಿನ. ಖಂಡಿತವಾಗಿ ನಮಗೊಂದಿರ ಗೊತ್ತಿರಬೇಕೇನೆಂದರೆ, ಯೇಸುವನ್ನು ಯಾರು ಹಿಡಿದದಲ್ಲ, ಸೈನಿಕರು ವೈರಿಗಳು ಹಿಡಿದರೆಂಬುದಾಗಿ ವಾಕ್ಯ ಹೇಳಿದರೂ ಕೂಡ ಯೇಸು ತನ್ನನ್ನು ತಾನೇ ಒಪ್ಪಿಸಿಕೊಟ್ಟಂಥ ದಿನ. ಯೇಸುವನ್ನು ಹುಡುಕೋದಾದರೆ ನಾನೇ ಆ ಯೇಸು, ನನ್ನ ಹಿಡಿಯಿರೆಂಬುದಾಗಿ ತನ್ನನ್ನು ಒಪ್ಪಿಸಿಕೊಟ್ಟಂಥ ಈ ದಿನ. ಆದ್ದರಿಂದ ಈ ದಿನ ಪ್ರಿಯರೇ, ಇದು ಸಾಧಾರಣ ದಿನವಲ್ಲ, ಇದು ಶುಭ ಶುಕ್ರವಾರ, ಇದು ಗುಡ್ ಫ್ರೈಡೆ. ಈ ದಿನದ ವಾಕ್ಯ ಧ್ಯಾನವನ್ನು ನಾವು ಮಾಡುವಾಗ ಪ್ರಿಯರೇ, ನಾವು ಬೈಬಲಲ್ಲಿ ನೋಡುವಾಗ ಅನೇಕ ಬೆಟ್ಟಗಳ ಉಲ್ಲೇಖವಿದೆ. ಬೈಬಲಲ್ಲಿ ಅನೇಕ ಬೆಟ್ಟಗಳು. ಉದಾಹರಣೆಗಾಗಿ ನಾವು ನೋಡುವಾಗ ಸೀನಾಯಿ ಬೆಟ್ಟ ನಾವು ನೋಡುವ ಸೀನಾಯಿ ಬೆಟ್ಟ ನೋಡುವಾಗ ದೇವರ ಮೋಶೆಯನ್ನು ಕರೆದು ನನ್ನ ಜನರು ಮತ್ತು ನೀನು ಹೇಗೆ ನಡೆಯಬೇಕೆಂಬುದಾಗಿ ವಾಗ್ದಾನ ಕೊಟ್ಟಂಥ ದಿನ ಸೀನಾಯಿ ಬೆಟ್ಟ, ದಶಾಜ್ಞೆ ಕೊಟ್ಟ ದಿನ. ದೇವರ ಮೋಶೆಯನ್ನು ಕರೀತಾನೆ, ಸೀನಾಯಿ ಬೆಟ್ಟ ಕರೆದು ದಶಾಜ್ಞೆ ಕೊಟ್ಟು ಇದನ್ನು ನೀವು ಹಿಂಬಾಲಿಸಿಕೊಂಡು ಫಾಲೋ ಮಾಡಿಕೊಂಡು ನನ್ನ ಮಕ್ಕಳಾಗಿ ಜೀವನ ಮಾಡಿ ಎಂಬುದಾಗಿ ಸೀನಾಯಿ ಬೆಟ್ಟದಲ್ಲಿ ಮೋಶೆಯೊಂದಿಗೆ ಮಾತನಾಡಿದ ದಿನ. ನಾವು ಮುಂದಕ್ಕೆ ನಾವು ನೋಡ್ತೇವೆ, ಒಂದು ಅರಸು ಹದಿನೆಂಟನೇ ಅಧ್ಯಾಯದಲ್ಲಿ ನೋಡುವಾಗ ಕರ್ಮೇಲ್ ಬೆಟ್ಟ. ಈ ಕರ್ಮೇಲ್ ಬೆಟ್ಟ ನೋಡುವಾಗಲೂ ಕೂಡ ಆಹಾಬ ಅರಸನು ದೇವರನ್ನು ಬಿಟ್ಟು ತನ್ನ ಪತ್ನಿಯ ಮಾತು ಇಜಬೇಲಳ ಮಾತಿನಂತೆ ಬಾಳ್ ದೇವತೆಗಳನ್ನು ಆರಾಧನೆ ಮಾಡುವಾಗ ದೇವರು ತಿರುಗಿ ಎಚ್ಚರ ಕೊಟ್ಟಂತ ದಿನ. ಏಲಿಯನ ಮೂಲಕವಾಗಿ ನೀನು ತಪ್ಪು ಮಾಡ್ತಿದ್ದ ಅರಸನೇ, ನೀನು ಜೀವಸ್ವರೂಪನ ದೇವರನ್ನು ಆರಾಧನೆ ಮಾಡೋದು ಬಿಟ್ಟು ಬಾಳ್ ದೇವತೆಗಳನ್ನು ಆರಾಧನೆ ಮಾಡ್ತೀನಿ ಎಚ್ಚರ ಕೊಟ್ಟಂತ ದಿನ ಕರ್ಮೇಲ್ ಬೆಟ್ಟ. ಇನ್ನು ಹೆರ್ಮೋನ್ ಬೆಟ್ಟ ನಾವು ನೋಡುವಾಗ ಮಾರ್ಕನ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನ ನೋಡುವಾಗ ಯೇಸು ನೋಡಿ ಅಲ್ಲಿ ಪೇತ್ರ, ಯಾಕೋಬ, ಯೋಹಾನನ ಕರ್ಕೊಂಡು ಹೋಗಿ ಆ ಒಂದು ಬೆಟ್ಟದಲ್ಲಿ ಪ್ರಕಾಶವನ್ನು ಧರಿಸಿದಂಥ ದಿನ. ವಾಕ್ಯ ಹೇಳ್ತದೆ, ಎಲಿಯ ಮತ್ತು ಮೋಶೆಯೊಂದಿಗೆ ಮಾತನಾಡಿದರು, ಮಾತಾತನ ಪ್ರಕಾಶ ರೂಪನಾದ. ಅಲ್ಲಿ ಒಂದು ವಾಕ್ಯ ಹೇಳ್ತದೆ ಒಂದು ಕಡೆ ಏನಂದರೆ, ಈ ಲೋಕದ ಯಾವ ಅಗಸನೂ ಕೂಡ ಬಿಳಿ ಮಾಡದಷ್ಟು ಶುಭ್ರವಾದ ಬಟ್ಟೆಯನ್ನು ಯೇಸು ಧರಿಸಿದಂಥ ದಿನ. ಇದನ್ನು ದೃ ಶಿಷ್ಯರು ಕಾಣ್ತಾರೆ. ಇದು ಯಾವುದರಲ್ಲಿ ನಾವು ನೋಡುವಾಗ ಆ ಹೆರ್ಮೋನ್ ಬೆಟ್ಟದಲ್ಲಿ ನಾವು ನೋಡ್ತೇವೆ. ಆದರೆ ಈ ದಿನ ನಾವು ನೋಡುವಾಗ ಶುಭ ಶುಕ್ರವಾರದಲ್ಲಿ ದೊಡ್ಡ ಸಂದೇಶ ಅಂದರೆ ಕಲ್ವಾರಿ ಬೆಟ್ಟ. ಈ ಕಲ್ವಾರಿ ಬೆಟ್ಟದಲ್ಲಿ ಯವನಸ್ಥನಾದಂಥ ಯೇಸು ತಾನಾಗಿಯೇ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದಂಥ ದಿನ. ಪ್ರಿಯರೇ, ಈ ಕಲ್ವಾರಿ ಬೆಟ್ಟ ನಾವು ನೋಡುವಾಗ ಈ ಶುಭ ಶುಕ್ರವಾರದಲ್ಲಿ ಆ ಬೆಟ್ಟದಲ್ಲಿ ಮೂರು ಕ್ರೂಜೆಗಳನ್ನು ನಾವು ಕಾಣ್ತೇವೆ. ಮೂರು ಕ್ರೂಜೆಗಳು ಪ್ರಿಯರೇ. ಆ ಮೂರು ಕ್ರೂಜೆಗಳ ಬಗ್ಗೆ ನಾನು ಈ ದಿನ ನಾನು ಹೇಳಲು ಇಲ್ಲವೇ ಧ್ಯಾನಿಸಲು ಬಯಸ್ತೇನೆ. ಒಂದು ಕ್ರೂಜೆ ಯಾವುದಂದರೆ, ಇಲ್ಲವೇ ಶಿಲುಬೆ ಯಾವುದಂದರೆ, ಪಾಪದಲ್ಲಿಯೇ ಕೊನೆಗೊಂಡವನ ಶಿಲುಬೆ. ಪಾಪದಲ್ಲಿಯೇ ತನ್ನ ಜೀವಮಾನವಿಡೀ ಪಾಪದಲ್ಲಿದ್ದುಕೊಂಡು ಮರಣವನ್ನು ಕೂಡ ಈ ಪಾಪದಲ್ಲಿ ಅನುಭವಿಸಿದಂಥ ಒಬ್ಬಾತನ ಶಿಲುಬೆ. ಪ್ರಿಯರೇ, ಆ ಕಾಲದಲ್ಲಿ ಅಪರಾಧಿಗೆ ಕ್ರೂಜೆಯ ಮರಣ ಕಟ್ಟಿಟ್ಟಂಥ ಬುತ್ತಿ.
ಅಪರಾಧಿ ಆತನ ಕ್ರೂಜೆಯ ಮರಣ ಅನುಭವಿಸುವಾಗ ತಾನು ಯಾತಕ್ಕಾಗಿ ಮರಣವನ್ನು ಅನುಭವಿಸ್ತೇನೆಂಬುದಾಗಿ ಒಂದು ತೂಗು ಫಲಕವನ್ನು ತನ್ನ ಕೊರಳಿಗೋ ಅಲ್ಲವೇ ತನ್ನ ದೇಹದಲ್ಲಿ ಧರಿಸಿಕೊಂಡು ಆತನು ಆ ಉದ್ದವಾದ ದಾರಿಯಲ್ಲಿ ನಡ್ಕೊಂಡು ಬರಬೇಕಿತ್ತು. ಯಾಕೆ ರೋಮಯ ಸಿಪಾಯಿಗಳು ಅದನ್ನು ಮಾಡಿದರೆಂದರೆ, ಈ ದೃಶ್ಯವನ್ನು ಕಂಡು ಇನ್ನೊಬ್ಬನು ತಪ್ಪು ಇಲ್ಲವೇ ದುಷ್ಕೃತ್ಯವನ್ನು ಮಾಡಬಾರದ ಉದ್ದೇಶದಿಂದ ಈ ಒಂದು ಕಾರ್ಯಗಳಿತ್ತು. ಆದ್ದರಿಂದ ಅಪರಾಧಿ ಕ್ರೂಜೆಯ ಮರಣ ಹೊರಬೇಕಿತ್ತು. ಯಾರು? ಅಪರಾಧಿ ಮಾತ್ರ, ನಿರಪರಾಧಿ ಅಲ್ಲ. ಇಲ್ಲಿ ನಾವು ನೋಡುವಾಗ ಈ ವ್ಯಕ್ತಿ ಆತನ ಅಪರಾಧಿ. ಆದರೆ ಇಲ್ಲಿ ನಾವು ನೋಡುವಾಗ ಪ್ರಿಯರೇ, ನಾವು ಒಂದು ನೆನೆಸ್ಬೇಕೆಂದರೆ, ಯಾವುದೇ ಒಂದು ಮರಣದ ಸಮಯದಲ್ಲಿ ಯಾರು ಕೂಡ ಭಯಪಡ್ತಾರೆ ಮತ್ತು ಮರಣದ ತಮ್ಮ ಸಮಯದಲ್ಲಿ ತಮ್ಮ ಜೀವನ ಹಿಂತಿರುಗಿ ನೋಡ್ತಾರೆ. ಎಷ್ಟು ಅಂದರೆ, ನಾವು ಒಂದು ವೇಳೆ ನಾವು ಕಣ್ಣು ಬಿಟ್ಟು ನೋಡುವುದಾದರೆ ಈ ಲೋಕದಲ್ಲಿ ಕೂಡ ಯಾರೇ ಆಗಲಿ, ಒಬ್ಬ ಯವನಸ್ಥನಾಗಲಿ ಪ್ರಾಯಸ್ಥನಾಗಲಿ, ಮರಣದ ತನ್ನ ದಿನ ಬರುವಾಗ ಆತನ ಜೀವನ ಹಿಂತಿರುಗಿ ನೋಡಿ ಎಲ್ಲಿಯಾದರೂ ತಾನು ತಪ್ಪು ಮಾಡಿದ್ದರೆ ಅವರೊಂದಿಗೆ ಕ್ಷಮೆ ಬೇಡುವಂಥದ್ದು, ವಿಶೇಷವಾಗಿ ದೇವರೊಂದಿಗೆ ಕ್ಷಮೆ ಬೇಡುವಂಥದ್ದು, ದೀನತೆಯಲ್ಲಿ ದೇವರ ಬಳಿಗೆ ಬರುವುದು, ಇದು ರೂಢಿ, ಇದು ಮಾನವನ ಜೀವನದ ಶೈಲಿ. ಆದರೆ ಈ ವ್ಯಕ್ತಿಯನ್ನು ನೋಡುವಾಗ ತನ್ನ ಮರಣ ಎದುರಿದ್ದರೂ ಕೂಡ ಕಠಿಣತೆಯನ್ನು ಆತನು ಹೊಂದಿದ್ದಾನೆ. ನಾವು ನೋಡ್ತೇವೆ ನೋಡಿ, ಇಪ್ಪತ್ತ ಮೂರನೇ ಅಧ್ಯಾಯ ಮತ್ತಾಯನ ಸುವಾರ್ತೆ ಇಪ್ಪತ್ತ ಮೂರನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ ನೋಡುವಾಗ ಆತ ನೋಡಿ, ಯೇಸು ಮಧ್ಯದ ಕ್ರೂಜೆಯಲ್ಲಿದ್ದಾನೆ, ಇನ್ನೊಂದು ಕ್ರೂಜೆಯಲ್ಲಿ ಈತನು ತೂಕಾಡುವಾಗ ಅಲ್ಲಿ ಕೂಡ ಯೇಸುವನ್ನು ನೋಡ್ತಾನೆ. ನೋಡಿ ಹೇಳ್ತಾನೆ ಅಂದರೆ ಕಠಿಣತೆ ಮಾತನ್ನು, ಯೇಸುವೇ ನೀನು ಪ್ರವಾದಿ ಎಂಬುದು ಹೇಳಿದ್ದಿ, ದೇವಕುಮಾರ್ ನಿಮ್ಗೆ ಹೇಳಿದ್ದೀಯಲ್ಲವೇ, ಈಗ ನಿನ್ನ ರಕ್ಷಿಸ್ಕೋ, ನೀನು ನಿನ್ನನ್ನು ರಕ್ಷಿಸಿ ನಮ್ಮನ್ನು ಕೂಡ ರಕ್ಷಿಸಿ ಎಂಬುದಾಗಿ ಕಠಿಣತೆಯ ಮಾತನ್ನು ಅಲ್ಲಿ ಕೂಡ ಆತನು ಹೇಳ್ತಾನೆ. ಪ್ರಿಯರೇ, ಇದೊಂದು ಉದಾಹರಣೆ. ನಾವು ಯೇಸುವಿನ ಅಂತಿಮ ಕ್ಷಣದಲ್ಲಿ ನಾವು ನೋಡುವಾಗ ಎಲ್ಲರೂ ಕೂಡ ಕಠಿಣ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ನಾವು ನೋಡ್ತೇವೆ ಪಿಲಾತನ ಜೀವನದಲ್ಲಿ, ನಾವು ಪಿಲಾತನ ಜೀವನದಲ್ಲಿ ಪಿಲಾತಗೆ ಯೇಸು ಯಾರೆಂಬುದಾಗಿ ಸ್ಪಷ್ಟವಾಗಿ ಗೊತ್ತಿದೆ. ಆತನ ಪತ್ನಿ ಕೂಡ ಹೇಳ್ತಾ ಹೇಳಿದ ಏನಂದರೆ, ಆತನ ಸತ್ಪುರುಷನ ಆತನ ಗೊಡವೆಗೆ ನೀನು ಹೋಗಬೇಡ. ಆದರೆ ಪಿಲಾತನ ಪ್ರಿಯರೇ, ನಾವು ಚರಿತ್ರೆಯನ್ನು ಸ್ಟಡಿ ಮಾಡುವಾಗ ಪಿಲಾತನು ತಪ್ಪು ಮಾಡಿದ್ದಾನೆ. ಆತನು ಆ ಕಾಲದಲ್ಲಿ ಖಜಾನೆಯ ಹಣವನ್ನು ಆತನು ತನ್ನ ಸ್ವಕಾರ್ಯಕ್ಕಾಗಿ ಉಪಯೋಗ ಮಾಡಿದ್ದಾನೆ. ಈ ಒಂದು ಕಾರ್ಯ ಜನರಿಗೆ ಗೊತ್ತಿದ್ರಿಂದ ಅವರು ಕೈಸರನಿಗೆ ದೂರು ಕೊಡಲು ಸಿದ್ಧವಾಗಿ ನಿಂತಿದ್ದಾರೆ. ಆದ್ದರಿಂದ ತನ್ನ ತಪ್ಪನ್ನು ಮುಚ್ಚಿ ಹಾಕಲು ಯೇಸುವನ್ನು ಬಯಲಿಗೆ ತರ್ತಿದ್ದಾನೆ. ಯೇಸುವನ್ನು ಶಿಲುಬೆಗೆ ಹಾಕಿಸಲು ಒಪ್ಪಿಗೆ ಕೊಡುವುದರ ಮೂಲಕವಾಗಿ ತನ್ನ ಮೇಲೆ ರುಚಿ ಬಿದ್ದಂಥ ಜನರನ್ನು ಆತನು ಸಂತೋಷಗೊಳಿಸುವಂಥ ಪ್ರಯತ್ನ ಮಾಡ್ತಾನೆ. ಆದರೆ ಆತನ ಮನಸ್ಸಲ್ಲಿದೆ, ಯಾಕಂದರೆ ಯೇಸು ನಿರಪರಾಧಿ ಎಂಬುದಾಗಿ ನಾವು ದೇವರ ವಾಕ್ಯ ನೋಡ್ತೇವೆ. ಅಲ್ಲಿ ಬೈಬಲ್ ನೋಡುವಾಗ ಆತನು ಕೆಲವು ಪ್ರಯತ್ನ ಮಾಡ್ತಾರೆ, ನನಗೆ ಅವನಲ್ಲಿ ಯಾವುದೇ ತಪ್ಪು ಕಾಣುವುದಿಲ್ಲ. ಆಗ ಅವರು ದೂರ ಹೇಳ್ತಾರೆ ಏನಂದರೆ, ಯೆರೂಸಲೇಮ್ ದೇವಾಲಯವನ್ನು ಮು ಕೆಡವಿ ಮೂರು ದಿನದಲ್ಲಿ ಕಟ್ತೇನೆಂದು ಹೇಳಿದ್ದಾನೆ, ತಾನು ದೇವಕುಮಾರನೆಂಬುದು ಹೇಳಿದ್ದಾನೆ. ಆಗ ನೆಕ್ಸ್ಟ್ ಸ್ಟೆಪ್ ಏನಂದರೆ, ನಾನು ಎಂತ ಮಾಡ್ತೇನೆ, ಅವನನ್ನು ಹೊಡಿಸಿ ಆದರೂ ಈ ಜನರ ಎದುರಿಗೆ ತರ್ತೇನೆ.
ನೋಡಿ, ಹೊಡಿಸ್ತಾನೆ ನಲವತ್ತು ಚಡಿಯೇಟ ನೋಟು, ಇಗೋ ಈ ಮನುಷ್ಯ ಎಂಬುದಾಗಿ ಯೇಸುವನ್ನು ಎದುರಿಡ್ತಾನೆ. ಆದರೂ ಕೂಡ ನಾವು ನೋಡ್ತೇವೆ ಜನರು ಕಠಿಣ ಆಗ್ತಾರೆ. ಅಲ್ಲಿ ಜನರು ಎಲ್ಲಿ ಎಷ್ಟು ಜನ ಕಠಿಣ ಅಂದರೆ, ನಮಗೆ ಈ ಯೇಸು ಬೇಡ, ನಮಗೆ ಬರಬ ಬೇಕು, ಕೊಲೆಗಡುಕನಾಗಿದ್ದರೂ ಕೂಡ ಬರಬನನ್ನು ಬಿಟ್ಟುಕೊಡು, ಯೇಸುವನ್ನು ಶಿಲುಬೆಗೇರಿಸಿ ಎಂಬುದಾಗಿ ಹೇಳುವಾಗ ಆತನ ವಿಧಿ ಇಲ್ಲದೆ ಆತನ ಯೇಸುವನ್ನು ಶಿಲುಬೆಗೆ ಹಾಕಿಸಲು ಒಪ್ಪಿಕೊಡ್ತಾನೆ. ನೋಡಿ, ಅಲ್ಲಿ ಭಾರಿ ವಿಶೇಷ ಅಂದರೆ ಕೈ ತೊಳ್ಕೊಳ್ತಾನಂತೆ ಅವ. ಈ ತಪ್ಪಿಗೆ ನಾನು ಕಾರಣ ಅಲ್ಲ, ನೀವು ಮತ್ತು ನಿಮ್ಮ ಮಕ್ಕಳು ಸಾಕ್ಷಿ. ಹೆರೋದನ ಬಾಳಲ್ಲಿ ಕೂಡ ನೋಡಿ ಎಷ್ಟು ಕಠಿಣ ಅಂದರೆ, ಯೇಸುವನ್ನು ಪಿಲಾತನು ಇವನು ಗಲಿಲಾಯದವನೆಂಬುದಾಗಿ ಹೆರೋದನ ಬಳಿ ಕಳಿಸುವಾಗ ಆ ಹೆರೋದ ಏನು ಮಾಡ್ತಾನಂತೆ, ಸಂತೋಷಗೊಳ್ತಾನೆ. ಏನು ಸಂತೋಷಗೊಳ್ತಾನೆ? ಯೇಸುವನ್ನು ನಾನು ನೋಡಬೇಕಂತಿದ್ದೆ, ಅದ್ಭುತ ಮಾಡ್ತಾನೆಂಬುದಾಗಿದ್ದೆ, ಆದ್ದರಿಂದ ಯೇಸು ಹತ್ರ ನೀನು ಅದ್ಭುತ ಮಾಡು, ನನಗೆ ರೈಟ್ ಇದೆ ನಿನ್ನನ್ನು ಬಿಡುಗಡೆಗೊಳಿಸಲು. ಯೇಸು ಆಗ ಅದ್ಭುತ ಮಾಡುವುದಿಲ್ಲ. ಪ್ರಿಯ ಹೆರೋದನು ಕೂಡ ಆತನ ಕೆಂಪು ಅಂತ ಹೇಳ್ತಾರೆ ಬಟ್ಟೆಯನ್ನು ತೊಡಿಸಿ ಹಾಸ್ಯ ಮಾಡ್ತಾನೆ. ಜನರು ಕಠಿಣರಾಗ್ತಾರೆ, ಪಿಲಾತನು ಕಠಿಣರಾಗ್ತಾರೆ, ಅಲ್ಲಿ ಎಲ್ಲರೂ ಕಠಿಣತೆಯಲ್ಲಿ ಯೇಸುವನ್ನು ನೋಡ್ತಾರೆ. ಪ್ರಿಯರೇ, ಎರಡನೆಯ ನಾವು ಘಟನೆ ನೋಡುವಾಗ ಪಾಪದ ಪಾಲಿಗೆ ಸತ್ತವನ ಶಿಲುಬೆ. ನೋಡಿ, ಒಂದನೇದಾಗಿ ಪಾಪದಲ್ಲಿಯೇ ಕೊನೆಗೊಂಡವನ ಶಿಲುಬೆ, ಎರಡನೇದಾಗಿ ಪಾಪದ ಪಾಲಿಗೆ ಸತ್ತವನ ಶಿಲುಬೆ. ನೋಡಿ, ಒಂದು ಕೊರಿಂಥ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ ನಾವು ನೋಡುವಾಗ, ಶಿಲುಬೆಯ ಮಾತಾದರೂ ನಾಶನದ ದಾರಿಯಲ್ಲರಿಗೂ ಹುಚ್ಚು ಮಾತಾಗಿದೆ, ನಮಗಾದರೂ ದೇವರ ಶಕ್ತಿಯಾಗಿದೆ. ನೋಡಿ, ಪೌಲ ಹೇಳುವಂಥ ಮಾತು, ನಾಶನದ ಮಾರ್ಗದಲ್ಲಿ ಹುಚ್ಚು ಮಾತಾಗಿದೆ, ನನಗಾದರೂ ದೇವರ ಶಕ್ತಿಯಾಗಿದೆ. ನೋಡಿ, ಒಂದೇ ಒಂದು ಘಟನೆ ನೋಡುವಾಗ ಒಂದನೇ ದುಷ್ಕರ್ಮಿ ಇಲ್ಲವೇ ಕಳ್ಳ, ಆತನಿಗೆ ಅದು ಹುಚ್ಚು ಮಾಗಿ ಮಾತಾಗಿತ್ತು. ಯೇಸುವಿನ ಜೀವನ, ಆತನ ಸೇವೆ, ಆತನ ಮಾತು, ಆತನ ಸಂದೇಶ ಹುಚ್ಚುಮಾಗಿತ್ತು ಮಾತಾಗಿತ್ತು. ಆದರೆ ಈ ವ್ಯಕ್ತಿಯನ್ನು ನೋಡುವಾಗ ಆತನಿಗೆ ಶಕ್ತಿಯಾಗಿತ್ತು ಪ್ರಿಯರೇ. ಈ ಒಂದು ದುಷ್ಕರ್ಮಿ ನೋಡುವಾಗ ನೋಡಿ, ಯೇಸುವನ್ನು ಆತನು ಗಮನಿಸ್ತಾನೆ. ನಾವು ನೋಡ್ತೇವೆ, ಯೇಸುವನ್ನು ಗಮನಿಸ್ತಾನೆ. ಆ ಯೇಸುವನ್ನು ಆ ಮರಣದ ಸಮಯದಲ್ಲೂ ಕೂಡ ಆತ ನೋಡುವಾಗ ಯೇಸುವಲ್ಲಿದ್ದಂಥ ಒಳ್ಳೆತನವನ್ನು ಆತನು ಗುರುತಿಸ್ತಾನೆ. ಸ್ತ್ರೀಯರನ್ನು ಕಂಡು ಹೇಳ್ತಾನೆ, ನಿಮಗೋಸ್ಕರ ನಿಮಗೋ ನಿಮ್ಮ ಮಕ್ಕಳಿಗೋಸ್ಕರ ಅಳಿರಿ ಎಂಬುದು ಹೇಳ್ತಾನೆ. ತನ್ನ ತಾಯಿಯನ್ನು ಕಂಡು ಹೇಳ್ತಾನೆ, ಅಮ್ಮೋ ಇಗೋ ನಿನ್ನ ಮಗ. ಯೋಹಾನ ಹೇಳ್ತಾನೆ, ಇಗೋ ನಿನ್ನ ತಾಯಿ ಎಂಬುದಾಗಿ ಹೇಳ್ತಾನೆ. ಪೇತ್ರ ಅಲ್ಲಗಳೆಯುವಾಗ ದೃಷ್ಟಿಟ್ಟು ಪೇತ್ರನನ್ನು ಗಮನಿಸ್ತಾನೆ. ಹೊಡೆಯುವಂಥ, ಉಗುಳುವಂಥ, ಪೆಟ್ಟು ಕೊಡುವಂಥ ಜನರನ್ನು ದೇವ ಆತನು ಹೇಳ್ತಾನೆ, ತಂದೆಯೇ ಅವರನ್ನು ಕ್ಷಮಿಸೆಂಬುದು ಹೇಳ್ತಾನೆ. ನಾವು ಲೂಕನ ಬರೆದ ಸುವಾರ್ತೆ ಇಪ್ಪತ್ತ ಮೂರನೇ ಅಧ್ಯಾಯ ನೋಡುವಾಗ ಅಲ್ಲಿ ಎರಡನೇ ದುಷ್ಕರ್ಮಿ ಹೇಳುವಂಥ ಬಹಳ ಮಾತು ಏನೆಂದರೆ, ಅಲ್ಲಿ ಭಾರಿ ವಿಶೇಷ ಏನೆಂದರೆ, ಯೇಸುವೆ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನ ನೆನೆಸ್ಕೋ. ಪ್ರಿಯರೇ, ಆ ಸಮಯದಲ್ಲಿ ಕೂಡ ಯೇಸುವನ್ನು ಗಮನಿಸಿ ಆತನು ಹೇಳುವಂಥ ಮಾತು, ಯೇಸುವೆ, ನೀನು ದೇವಕುಮಾರನೆಂಬುದಾಗಿ ಬಲ್ಲೆ, ನಾನು ಗಮನಿಸ್ತಿದ್ದೇನೆ, ಸ್ತ್ರೀಯರನ್ನು ಕಂಡು ನೀನು ಸಂತಾಪ ಸೂಚಿಸುವಂಥದ್ದು ಮಾತ್ರವಲ್ಲ, ಪೇತ್ರನ ಬಗ್ಗೆ ನೀನು ತಗೊಳ್ಳುವಂಥ ನಿರ್ಧಾರ, ಜನರ ಬಗ್ಗೆ ನಿನಗಿರುವಂಥ ಕಾಳಜಿ, ಕ್ಷಮಿಸುವಂಥ ಗುಣ, ನೀನು ದೇವಕುಮಾರನೇ ಸಾಬೀತು. ಆದ್ದರಿಂದ ನಿನ್ನ ರಾಜ್ಯ ನೀನು ಸ್ಥಾಪನೆ ಮಾಡುವಾಗ ದೇವರೇ ದಯವಿಟ್ಟು ನಾನು ನೆನಪು ಮಾಡಿಕೊ. ಆಗ ಯೇಸು ಹೇಳುವಂಥ ಮಾತು, ಇವತ್ತೇ ನಿನಗೆ ರಕ್ಷಣೆ ಆಗುತ್ತದೆ. ಅಲ್ಲಿ ಭಾರಿ ವಿಶೇಷ ನೋಡಿ, ನಲವತ್ತ ಮೂರನೇ ವಚನ, ಅಲ್ಲಿ ಇಪ್ಪತ್ತ ಮೂರನೇ ಅಧ್ಯಾಯ ನಲವತ್ತ್ಮೂರನೇ ವಚನ, ಅದಕ್ಕೆ ಯೇಸು ಇವತ್ತೇ ನನ್ನ ಸಂಗಡ ಪರದೈಸದಲ್ಲಿರು ಎಂಬುದಾಗಿ. ಪ್ರಿಯರೇ, ಆದ್ದರಿಂದ ನಾವು ನೋಡ್ತೇವೆ ಯೇಸುವಿನ ಜೀವನದಲ್ಲಿ ಕೊನೆಯ ಕ್ಷಣದಲ್ಲಿ ಕೂಡ ಆತನು ಪಶ್ಚಾತ್ತಾಪಕ್ಕೆ ಅವಕಾಶ ಕೊಡುವಂಥ ದೇವರು. ಮಾತ್ರ ಅಲ್ಲ, ಕೊನೆಯ ಕ್ಷಣದಲ್ಲಿ ಕೂಡ ತನ್ನನ್ನು ಪ್ರೀತಿಸುವಂಥ ತನ್ನ ಮಕ್ಕಳಿಗೆ ಅವನು ಆಸರೆಯನ್ನು ಕೊಡುವಂಥ ದೇವರು. ವಿಶೇಷವಾಗಿ ನಾವು ಯೂದನ ಬಾಳಿನಲ್ಲಿ ಕೂಡ ನಾವು ನೋಡುವಾಗ ಪ್ರಿಯರೇ, ಯೂದನನ್ನು ಯೇಸು ಆಯ್ಕೆ ಮಾಡಿದ್ದ. ಆದರೆ ಕೊನೆಯ ತನಕ ಯೂದನಿಗೆ ಪಶ್ಚಾತ್ತಾಪದ ಅವಕಾಶ ಕೊಟ್ಟಿದ್ದ. ನಾವು ನೋಡ್ತೇವೆ, ಕರ್ತನ ಭೋಜನದ ಬಗ್ಗೆ ಕೂಡ ನಾವು ಮಾತನಾಡುವಾಗ ನಾವು ನೋಡ್ತೇವೆ, ಯೇಸು ತನ್ನ ಶಿಷ್ಯರೊಂದಿಗೆ ಭೋಜನವನ್ನು ಸ್ವೀಕಾರ ಮಾಡುವಾಗ ಕೊನೆಯ ತುತ್ತನ್ನು ಯೂದನೇ ಕೊಡುವಂಥದ್ದು. ಪ್ರಿಯರೇ, ಆ ಕಾಲದಲ್ಲಿ ಅತಿಯಾಗಿ ಪ್ರೀತಿ ಮಾಡುವವರಿಗೆ ತುತ್ತು ಕೊಡುವುದಂತೆ ಕ್ರಮ. ಅತಿಯಾಗಿ ಪ್ರೀತಿ ಮಾಡುವವನು ತಾನು ಭೋಜನ ಸ್ವೀಕಾರ ಮಾಡುವಾಗ ಹತ್ತಿರ ಕೂತ್ಕೊಳ್ಳಿಸುವಂಥದ್ದು, ಮತ್ತು ಅತಿಯಾಗಿ ಪ್ರೀತಿ ಮಾಡುವವರಿಗೆ ಮೊದಲ ತುತ್ತನ್ನು ಕೊಡುವಂಥದ್ದು. ಅಲ್ಲಿ ನಾವು ನೋಡ್ತೇವೆ, ಯೂದನ ಹತ್ತಿರ ಕೂತ್ಕೊಳ್ಳಿಸ್ತಾನೆ ಯೇಸು, ಮಾತ್ರವಲ್ಲ ತುತ್ತನ್ನು ಯೂದನಿಗೆ ಆತನು ಮೊದಲು ನೀಡ್ತಾನೆ. ಆ ಮೂಲಕವಾಗಿ ಒಂದು ದೊಡ್ಡ ಸಂದೇಶ ಏನೆಂದರೆ, ಕೊನೆಯ ತನಕಲೂ ಕೂಡ ನಾನು ಅವಕಾಶ ಕೊಡ್ತೇನೆ, ಕಠಿಣತೆಯನ್ನು ಬಿಟ್ಟು ಹೊಸತಾದ ಬಾಳ್ವೆಯನ್ನು ಮಾಡು, ಕಠಿಣತೆಯನ್ನು ಬಿಟ್ಟು ನೂತನವಾದ ಜೀವನ ಆಯ್ಕೆ ಮಾಡು, ಯೂದನ್ ನೀನು ಬದಲಾಗು ಎಂಬುದಾಗಿ ಅವಕಾಶ ಕೊಡ್ತಾನೆ. ಪ್ರಿಯರೇ, ನಾವು ಮೂರನೆಯ ಶಿಲುಬೆ ನಾವು ನೋಡುವಾಗ ಆ ಶಿಲುಬೆ ಏನೆಂದರೆ ಲೋಕದ ಪಾಪ ನಿವಾರಣೆಗಾಗಿ ಪ್ರಾಣ ನೀಡಿದ ಯೇಸುವಿನ ಶಿಲುಬೆ. ಪ್ರಿಯರೇ, ಪಾಪವನ್ನೇ ಹೊತ್ತುಕೊಂಡು ಮರಣ ಹೊಂದಿದಂಥ ಶಿಲುಬೆ, ಪಾಪದ ಪಾಲಿಗೆ ಸತ್ತವನ ಶಿಲುಬೆ. ಆ ದುಷ್ಕರ್ಮಿ ತನ್ನ ಪಾಪವನ್ನು ಒಪ್ಪಿಕೊಂಡು ಯೇಸುವಿನೊಂದಿಗೆ ಕ್ಷಮೆಯನ್ನು ಬೇಡಿ ಆ ಮೂಲಕ ಆಶೀರ್ವಾದ ಪಡೆಕೊಂಡಂಥ ಶಿಲುಬೆ. ಮೂರನೇ ಶಿಲುಬೆ ನಾವು ನೋಡುವಾಗ ಲೋಕದ ಪಾಪ ನಿವಾರಣೆಗಾಗಿ ಪ್ರಾಣ ನೀಡಿದಂಥ ಯೇಸುವಿನ ಶಿಲುಬೆ. ಪ್ರಿಯರೇ, ಯೇಸುವಿನ ಜೀವನದಲ್ಲಿ ನಾವು ಸುವಾರ್ಥ ಭಾಗ ನೋಡುವಾಗ ಯೇಸುವಿನ ಜೀವನ ಎರಡು ವೇ, ಇಲ್ಲ ಎರಡು ಹಾದಿಗಳಿತ್ತು. ಒಂದು ಹಾದಿ ಸುಲಭವಾದ ಹಾದಿ, ಇನ್ನೊಂದು ಹಾದಿ ಕಷ್ಟವಾದ ಹಾದಿ. ಆ ಸುಲಭವಾದ ಹಾದಿಗೆ ಉದಾಹರಣೆ ನಾವು ನೋಡುವಾಗ ಲೂಕನ ಸುವಾರ್ತೆಯ ನಾಲ್ಕನೇ ಅಧ್ಯಾಯ ಮೂರನೇ ವಚನ ನೋಡುವಾಗ ನೋಡಿ, ಯೇಸು ಉಪವಾಸ ಮಾಡಿ ನಲವತ್ತಿನ ಉಪವಾಸ ಗೆತ್ಸೇಮನ ತೋಟದಲ್ಲಿ ಮಾಡಿ ಹಸಿವೆಯಲ್ಲಿ ಬರುವಾಗ ಸೈತಾನ್ ಎದುರು ಬರ್ತಾನೆ. ಸೈತಾನ್ ಎದುರು ಬಂದು ಹೇಳುವಂಥ ಮಾತು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದೇನೆಂದರೆ, ಕಲ್ಲನ್ನು ಹಸಿವೆಯಲ್ಲಿರುವಾಗ ನೀನು ದೇವಕುಮಾರನಲ್ವಾ, ಕಲ್ಲನ್ನು ರೊಟ್ಟಿ ಮಾಡು, ನೀನು ರೊಟ್ಟಿ ಮಾಡಿ ನಿನ್ನ ಹಸಿವನ್ನು ನೀಗಿಸಿ ಎಂಬುದಾಗಿ. ಅಂದರೆ ಈಸಿಯ ಒಂದು ವೇ ಆಯ್ಕೆ ಮಾಡು, ನೀನು ನನಗೆ ಅಡ್ಡ ಬೀಳು, ಇಲ್ಲ ಮೇಲಿಂದ ಕೆಳಗೆ ಧುಮುಕು, ಎಲ್ಲವೂ ನಿನಗೆ ಕೊಡ್ತೇನೆ ನಾನು, ಈಸಿಯ ವೇ. ಆದರೆ ಪ್ರಿಯರೇ, ಯೇಸು ತಕ್ಕೊಳ್ಳುವಂಥ ವೇ, ಈ ನಿರ್ಧಾರ ಅಂದರೆ ಕಠಿಣವಾದ ವೇ. ಆ ಕಠಿಣವಾದ ವೇ ಇಲ್ಲಿ ಮಾತ್ರವಲ್ಲ, ನಾವು ಕೇವಲ ಶುಭ ಶುಕ್ರವಾರ ದಿನ ನೋಡುವುದಲ್ಲ, ಬಾಲ್ಯದಿಂದ ತನ್ನ ಹುಟ್ಟಿದಂದಿನಿಂದ ನಮ್ಗೆ ಗೊತ್ತಿದೆ. ನಾವೊಂದು ಹಿಂತಿರುಗಿ ನೋಡುವಾಗ ತಾನು ಗರ್ಭದಲ್ಲಿರುವಾಗಲೇ ಅಲ್ವಾ, ಆ ಒಂದು ತಾಯಿ ಮರಿಯಳು ಚ ತನ್ನ ಮಗುವನ್ನು ಹೆರಲು ಸ್ಥಳವಿಲ್ಲದೆ ಆಕೆ ಗೋದಲೆಯಲ್ಲಿ ಮಲಗಿಸ್ತೆ ಎಂಬುದಾಗಿ ನಾವು ನೋಡ್ತೇವೆ. ಅಲ್ಲಿಂದಲೇ ಆರಂಭವಾಗಿದೆ ಕಷ್ಟಗಳು, ಸಮಸ್ಯೆಗಳು, ಚೀಮಾತುಗಳು. ತನ್ನ ಯೌವನ ಪ್ರಾಯದಲ್ಲಿ ಯಾರಿಗೆ ಆತನು ಸಹಾಯ ಮಾಡಿದಾನ ಅವರೇ ವಿರುದ್ಧ ಆಗ್ತಾರೆ. ಯಾರನ್ನು ಶಿಷ್ಯರನ್ನಾಗಿ ಆಯ್ಕೆ ಮಾಡಿದಾನ ಅವರೇ ಕೈ ಬಿಡ್ತಾರೆ. ಗೆತ್ಸೇಮನ ತೋಟದಲ್ಲಿ ಆತನು ಹೇಳ್ತಾನೆ, ನನಗೆ ಮನಸ್ಸಿದೆ ಆದರೆ ದೇಹಕ್ಕೆ ಬಲ ಸಾಲದು, ನೀವು ನನಗಾಗಿ ಪ್ರಾರ್ಥನೆ ಮಾಡಿ ಎನ್ನುವಾಗ ಆ ಶಿಷ್ಯರೆಲ್ಲರೂ ಕೂಡ ಅವರು ನಿದ್ದೆ ಮಾಡ್ತಾರೆ. ಈ ಮೂಲಕವಾಗಿ ರಿಸ್ಕನ್ನು ಆತನು ತಕೊಂಡು ಆ ಮೂಲಕವಾಗಿ ಪ್ರಿಯರೇ ಆತ ನಮಗಾಗಿ ಪ್ರಾಣ ಕೊಡ್ತಾನೆ. ಮತ್ತಾಯನ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯನ ಐವತ್ತೆರಡನೇ ವಚನ ನಾವು ನೋಡ್ ನೋಡುವಾಗ ಪೇತ್ರನ ಜೀವನದಲ್ಲಿ ಕೂಡ ನೋಡಿ, ಪೇತ್ರ ಪ್ರೀತಿ ಮಾಡಿದ್ದ, ನಮ್ಗೆ ಗೊತ್ತಿದೆ. ಏ ಪೇತ್ರನತ್ತ ಯೇಸು ಕೇಳುವುದು, ಜನರನ್ನು ಯಾರನ್ನುತ್ತಾರೆ? ಹಾಗೆ ಪೇತ್ರನು ಹೇಳಿದ, ನಿನ್ನನ್ನು ಕ್ರಿಸ್ತನೆಂಬುದಾಗಿ ಹೇಳ್ತಾ. ಪ ನೋಡಿ, ಎಲಿಯನಂತಾರೆ, ಆ ಪ್ರವಾದಿ ಅಂತಾರೆ, ಎಲ್ಲರೂ ಹೇಳುವಾಗ ಪೇತ್ರ ಹೇಳುವುದು ಕ್ರಿಸ್ತನೆಂತಾರೆ. ಇಲ್ಲಿ ನಾವು ನೋಡ್ತೇವೆ ಮತ್ತಾಯನ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಐವತ್ತೆರಡನೇ ವಚನ ನೋಡುವಾಗ, ಯೇಸುವನ್ನು ತನ್ನ ಎದುರೇ ಹಿಡಿಯುವಾಗ ಪೇತ್ರನಿಗೆ ತಡಿಲಿಕ್ಕಾಗುವುದಿಲ್ಲಂತೆ. ಪೇತ್ರ ಧೈರ್ಯವಂತ ಕೂಡ. ಆತನು ಕತ್ತಿಯನ್ನು ತೆಗೆದು ಮಹಾಯಾಜಕನ ಆಳಿನ ಕಿವಿಗೆ ಹೊಡಿತಾನೆ. ವಾಕ್ಯ ಹೇಳ್ತದೆ, ಕಟ್ಟಾಗ್ತದೆ, ಕಿವಿಯ ಕ ಕಟ್ಟಾಗ್ತದೆ. ಆಗ ಯೇಸು ಪೇತ್ರನ ಗದರಿಸ್ತಾನೆ, ನಾನು ಸುಲಭದ ವೇಯನ್ನು ಆಯ್ಕೆ ಮಾಡಿದಲ್ಲ, ಕಷ್ಟದ ವೇ. ನನಗಾಗಿ ನೀನು ಯುದ್ಧ ಮಾಡೋದು ಬೇಡ, ನನಗಾಗಿ ನೀನು ಹೊಡೆಯುವುದು ಬೇಡ. ಆದ್ದರಿಂದ ಪೇತ್ರ ಹೇಳ್ತಾನೆ, ನಿನ್ನ ಕತ್ತಿಯನ್ನು ತೆಗೆದು ಒರೆಯಲ್ಲಿ ಹಾಕೆಂಬುದಾಗಿ ಆತನ ಗುಣವನ್ನು ಆತನು ಕೊಡ್ತಾನೆ. ಪ್ರಿಯರೇ, ಯೆಶಾಯನ ಗ್ರಂಥದಲ್ಲಿ ನಾವು ನೋಡ್ತೇವೆ ಐವತ್ತ ಮೂರನೇ ಅಧ್ಯಾಯ ನಾಲ್ಕನೇ ವಚನ ನೋಡುವಾಗ, ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಆತನು ಅನುಭವಿಸಿದೆಂಬುದಾಗಿ. ನೋಡಿ ಪ್ರಿಯರ, ಯೆಶಾಯನು ಮೊದಲು ಹೇಳಿದಂಥ ಪ್ರವಾದನೆ ಅಂದರೆ ನಿಜವಾಗಿ ನಮ್ಮ ಸಂಕಷ್ಟ ಆತನು ಅನುಭವಿಸಿದ.
ಆತನು ಹೊತ್ತಂಥ ಸಂಕಟ ನಮ್ಮ ಸಂಕಟ ಅದೆಂಬುದಾಗಿ ಆತನು ಸಾಕ್ಷಿ ಕೊಡ್ತಾನೆ. ಆದ್ದರಿಂದ ಯೇಸುವಿನ ಜೀವನ ನೋಡುವಾಗ ಇಡೀ ಲೋಕದ ಪಾಪ ನಿವಾರಣೆಗಾಗಿ ತನ್ನ ಪ್ರಾಣವನ್ನು ಆಯ್ಕೆ ಮಾಡಿದ. ಆದರೆ ಪ್ರಿಯರೇ, ಸಂದೇಶ ಬಹಳ ಪ್ರಾಮುಖ್ಯ ಏನೆಂದರೆ ಯೇಸುವಿನ ಶಿಲುಬೆ ಅದು ದೇವರ ಪ್ರೀತಿಯನ್ನು ಸಾರ್ತದೆ. ಇಡೀ ಒಂದು ಬೈಬಲ್ನ ಒಂದು ಇಡೀ ಸಂದೇಶ ಏನೆಂದರೆ, ಆದಿಯಿಂದಲೇ ಆದಾಮನು ಹವ್ವಳು ದೇವರನ್ನು ಬಿಟ್ಟು ದೂರ ಹೋದಾಗ ಅಲ್ಲಿಂದ ದೇವರ ಪ್ರೀತಿಯ ಕಾರ್ಯ ಆರಂಭ ಆಗ್ತದೆ. ಪ್ರವಾದಿಗಳನ್ನು ಕಳಿಸ್ತಾನೆ, ಬದಲಾಗಲು ಹೇಳ್ತಾನೆ, ನನ್ನ ಕಡೆಗೆ ತಿರುಗಿಕೊಳ್ಳಿ ಎಂಬುದು ಹೇಳ್ತಾನೆ. ಅನೇಕ ಘಟನೆ ನಾವು ದೊಡ್ಡ ಪ್ರವಾದಿಗಳು, ಸಣ್ಣ ಪ್ರವಾದಿ ಎಲ್ಲವೂ ನೋಡುವಾಗ, ಎಲ್ಲ ಪ್ರವಾದಿಗಳನ್ನು ದೇ ಜನರು ಧಿಕ್ಕರಿಸುವಾಗ ಕೊನೆಗೆ ತನ್ನ ಮಗನನ್ನೇ ಕಳಿಸ್ತಾನೆ. ನಾನೊಮ್ಮೆ ಒಂದು ಬೋರ್ಡಿಂಗಿನ ಮಕ್ಕಳು ಒಂದು ಸ್ಕಿಟ್ ಮಾಡೋದನ್ನು ನಾನು ಗಮನಿಸ್ತೇನೆ. ಬೋರ್ಡಿಂಗಿನ ಸಣ್ಣ ಮಕ್ಕಳು, ಯಾವುದು ಸ್ಕಿಟ್ ಏನಂದರೆ ಯೇಸುವಿನ ಜನನದ ಮರಣದ ಬಗ್ಗೆ ಸ್ಕಿಟ್ ಏನಂದರೆ ದೇವರು ಮತ್ತು ಯೇಸುವಿಗೊಂದು ಸಂಭಾಷಣೆ ಆಗೋದು. ಆ ಸಂಭಾಷಣೆ ಏನಂದರೆ ದೇವರು ಯೇಸು ಹತ್ರ ಹೇಳುದು, ಮಗನೇ ನೀನು ಲೋಕಕ್ಕೆ ಹೋಗ್ಬೇಕಾಗ್ತ ಹೋಗ್ತೀಯಾ? ಹೌದು ತಂದೆ, ಹೋಗ್ತೇನೆ. ಮಗನೇ, ಅದು ಕಷ್ಟ ಇದೆ ಲೋಕಕ್ಕೆ ಹೋಗುವಂಥದ್ದು, ಅದನ್ನು ನೀನು ಮಾಡ್ತೀಯಾ? ಎಷ್ಟು ಕಷ್ಟ ಆದರೆ ಮಾಡ್ತೇನೆ. ಮಗನೇ, ಅಷ್ಟು ಕಷ್ಟ ಅಂದರೆ ನಿನ್ನ ಪ್ರಾಣ ಕೊಡಬೇಕು, ನೀನು ಕೊಡ್ತೀಯಾ? ದೇವ ತಂದೆ, ನಿನ್ನ ಚಿತ್ತವಾದ ನನ್ನ ಪ್ರಾಣ ಕೂಡ ನಾನು ಕೊಡ್ತೇನೆ. ಸ್ಕಿಟ್ ಕೂಡ ಮಕ್ಕಳೇ ಪ್ರಿಯರೇ. ಆದರೆ ಸಂದೇಶ ಏನಂದರೆ ದೇವರ ಆ ಪ್ರೀತಿಯ ಸಲುವಾಗಿ ಮಗನಾದ ಯೇಸು ತನ್ನ ಪ್ರಾಣವನ್ನೇ ಕೊಡುವಷ್ಟರ ಮಟ್ಟಿಗೆ ಆತನು ತಗ್ಗಿಸಿಕೊಳ್ತಾನೆ. ಆ ಮೂಲಕವಾಗಿ ದೇವರ ಪ್ರೀತಿ ಅದು ನಮಗೆ ಅದು ತೋರೆ ಬರುತ್ತೆ ಪ್ರಿಯ. ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನದ ಪ್ರಕಾರ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನು ಕೊಟ್ಟನು. ಕೇವಲ ಕ್ರೈಸ್ತರಿಗಾಗಿ ಮಾತ್ರ ಅಲ್ಲ ಪ್ರಿಯರೇ, ಈ ಒಂದು ಬಿಗ್ ಜೆ ವೀಕ್ಷಕರು ಎಲ್ಲರಿಗಾಗಿ, ಇಡೀ ಭಾರತ ದೇಶಕ್ಕಾಗಿ, ಇಡೀ ಪ್ರಪಂಚಕ್ಕಾಗಿ ಆತನು ತನ್ನ ಪ್ರಾಣ ಕೊಟ್ಟಿದ್ದಾನೆ ಪ್ರಿಯರೇ. ಇದುವೇ ಶುಭ ಶುಕ್ರ ದೊಡ್ಡ ಸಂದೇಶ. ಎರಡನೇದಾಗಿ, ಕ್ರಿಸ್ತನ ಶಿಲುಬೆ ಮಾನವನ ಬಿಡುಗಡೆಗೆ ಅದೊಂದು ಪ್ರತೀಕವಾಗಿದೆ. ಕ್ರಿಸ್ತನ ಶಿಲುಬೆ ಮಾನವರ ಬಿಡುಗಡೆಗೆ. ಪ್ರಿಯರು, ಇಸ್ರೇಲರ ಬಾಳಿನನ್ನು ನೋಡುವಾಗ ಅವರಲ್ಲಿ ದೊಡ್ಡ ಬಿಡುಗಡೆ ಅಂದರೆ ಐಗುಪ್ತದಿಂದ ಕಾನಾನ್ ದೇಶಕ್ಕೆ ಅವರು ಬಂದಂದು ಬಿಡುಗಡೆ ನಮ್ಗೆ ಗೊತ್ತಿದೆ. ಅವರು ದಾಸತ್ವದಲ್ಲಿರುವಾಗ, ಆಹಾರವಿಲ್ಲದಿರುವಾಗ, ದೇವರನ್ನು ಕೂಗುವಾಗ ದೇವರು ಮೋಶೆಯ ಮೂಲಕವಾಗಿ ಐಗುಪ್ತದಿಂದ ಕಾನಾನ್ ದೇಶಕ್ಕೆ ಬಿಡುಗಡೆ ಕೊಡ್ತಾನೆ. ಅನೇಕ ಅದ್ಭುತಗಳನ್ನು ಮಾಡ್ತಾನೆ. ಎಷ್ಟಾದರೂ ಕೂಡ ಅರಸನ ಹೃದಯ, ಕಠಿಣವಾದ ಹೃದಯ ಅದು ಬದಲಾಗದಾಗ ಕೊನೆಗೆ ಚೊಚ್ಚಲು ಮಕ್ಕಳ ಸಂಹಾರ ಆಗ್ತದೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಚೊಚ್ಚಲು ಮಕ್ಕಳ ಸಂಹಾರ ಆಗ್ತದೆ. ಆ ಚೊಚ್ಚಲು ಮಕ್ಕಳ ಸಂಹಾರವಾಗುವಾಗ ಆ ದೇವರು ಮೋಶೆ ದೇವರ ಹತ್ರ ಕೇಳಿದ, ದೇವರು ನಾನು ಏನು ಮಾಡಲಿ, ನಮ್ಮ ಮಕ್ಕಳು ಸಂಹಾರವಾಗ್ತಿದ್ದಾರೆ. ಆಗ ದೇವರು ಹೇಳಿದೆ ಅಂದರೆ, ನೀನು ಒಂದು ಕುರಿಯನ್ನು ಪ್ರತಿ ಮನೆಗೆ ಆಯಾ ಜನಸಂಖ್ಯೆಗೆ ಸರಿಯಾಗಿ ಕುರಿಗಳ ಯಜ್ಞ ಆಗಲಿ, ಪಸ್ಕದ ಕುರಿಯನ್ನು ಕೊಯ್ಯಿರಿ, ಕೊಯ್ದ ಆಹಾರವಾಗಿ ಸ್ವೀಕಾರ ಮಾಡಿ ಮತ್ತು ಅದರ ರಕ್ತವನ್ನು ನಿಮ್ಮ ಮನೆಯ ನಿಲುವು ಪಟ್ಟಿಗಳಿಗೆ ಹಚ್ಚಿರಿ. ಸಂಹಾರ ದೂತನ ರಾತ್ರಿಯಲ್ಲಿ ಬರುವಾಗ ಯಾರ ಮನೆಯ ಬಾಗಿಲಿಗೆ ಆ ಒಂದು ಕುರಿಯ ಯಜ್ಞದ ರಕ್ತವನ್ನು ಹಚ್ತಾರ, ಆ ಮನೆಯ ಒಳಗೆ ಸಂಹಾರ ದೂತ ಬರುವುದಿಲ್ಲ, ಆ ಮನೆಯ ಮಕ್ಕಳು ಸಾಯಿದೆ. ಅದೇ ರೀತಿ ಹಚ್ತಾರೆ.
ಯಾರ್ಯಾರ ಮನೆಗೆ ಆ ಒಂದು ರಕ್ತವನ್ನು ಹಚ್ತಾರ ಅಲ್ಲಿಯ ಮಕ್ಕಳು ಸಾಯುವುದಿಲ್ಲ ಪ್ರಿಯರೇ. ಆ ಮೂಲಕವಾಗಿ ಬಿಡುಗಡೆ ಆಗ್ತದೆ ಜನರಿಗೆ. ಆ ಪಸ್ಕದ ಹಬ್ಬ ನೆನಪು ಮಾಡುವಾಗ ಯಾವಾಗಲೂ ದೇವರು ಐಗುಪ್ತದಿಂದ ಕಾನಾನ್ ದೇಶಕ್ಕೆ ದೇವರು ನಡೆಸ್ತಾನ ನೆನೆಸ್ತಾರೆ ಅಲ್ವಾ. ಇಲ್ಲಿ ನಾವು ಕೂಡ ನೋಡು, ಗುಡ್ ಫ್ರೈಡೆ ಸಂದೇಶ ಏನಂದರೆ, ನಮ್ಮ ರಕ್ಷಕನಾದ ಯೇಸು ಸೈತಾನನನ್ನು ತನ್ನ ಪ್ರಾಣವನ್ನು ಕೊಡುವುದರ ಮೂಲಕವಾಗಿ ಜಯಗೊಳಿಸಿದ್ದಾನೆ. ಮಾತ್ರವಲ್ಲ, ಸೈತಾನನ್ನು ಲಯಗೊಳಿಸಿದ್ದಾನೆ, ಸೈತಾನನ ಶಕ್ತಿಯನ್ನು ಮುರಿದು ಹಾಕಿದ್ದಾನೆ. ಆ ಮೂಲಕವಾಗಿ ದೇವರ ಮಕ್ಕಳಾದ ನಮಗೆ ಆತನು ಬಿಡುಗಡೆ ಕೊಟ್ಟಿದ್ದಾನೆ ಪ್ರಿಯರೇ. ಆದ್ದರಿಂದ ಈ ಗುಡ್ ಫ್ರೈಡೆ ಎನ್ನುವಂಥದ್ದು ಅದು ವಿಶೇಷವಾದ ಹಬ್ಬ. ಸೈತಾನನ ಆ ಕೊಂಡಿಯನ್ನು ಮುರಿದು ಹಾಕಿದ ದಿನ, ಸೈತಾನ ಎದುರಿಗೆ ಜಯ ಕೊಟ್ಟಂಥ ದಿನ, ಆ ಮಾತ್ರವಲ್ಲ ಆತನ ಮಕ್ಕಳಿಗೆ ಬಿಡುಗಡೆಯನ್ನು ಕೊಟ್ಟಂಥ ದಿನ. ಪ್ರಿಯರೇ, ನಾವು ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಐವತ್ತನೇ ವಚನ ನೋಡುವಾಗ ಒಂದು ಭಾರಿ ದೊಡ್ಡ ದೃಷ್ಟಾಂತ ಏನಂದರೆ, ಶತಾಧಿಪತಿ ಒಂದು ಸಾಕ್ಷಿ ಕೊಡ್ತಾನೆ ಮರಣದ ಸಮಯದಲ್ಲಿ. ನಾವು ನೋಡಿ ಆ ದಿನಗಳನ್ನು ನಾವು ಆಲೋಚನೆ ಮಾಡುವಾಗ ಯೇಸುವಿನ ಮರಣದ ಸಮಯದಲ್ಲಿ ಬಲಿಷ್ಠವಾದ ಒಬ್ಬ ಶತಾಧಿಪತಿಯನ್ನು ನೇಮಕ ಮಾಡ್ತಾರೆ. ಶತಾಧಿಪತಿಯ ಆಲೋಚನೆ ಮಾಡಿದ ಒಬ್ಬ ಸ್ಟ್ರಿಕ್ಟ್ ಮಿಲಿಟರಿ ಆಫೀಸರ್ ಆಗಿ ಅಂತ ಆತ. ಯಾಕಂದರೆ ಆತನಿಗೆ ಗೊತ್ತಿದೆ ಏನಂದರೆ, ಈ ಯೇಸುವಿನ ಮರಣದ ಸಮಯದಲ್ಲಿ ಜನರು ತಿರುಗಿ ಬೀಳ್ತಾರೆ, ದುಂಬಿ ಆಗ್ತದೆ, ಒಂದು ವೇಳೆ ಗಲಾಟೆ ಆಗ್ಬೋದು. ಆದ್ದರಿಂದ ಈ ಶತಾಧಿಪತಿ ಬಹಳ ಸ್ಟ್ರಿಕ್ಟಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ ಯೇಸುವಿನ ಅಂತಿಮವಾದಂಥ ಮರಣದ ದಿನ. ಆದರೆ ಆತನ ಯೇಸುವನ್ನು ಶಿಲುಬೆಗೆ ಹಾಕುವಾಗ ನಾವು ವಾಕ್ಯ ನೋಡ್ತೀವಿ ನೋಡಿ, ಅಲ್ಲಿ ಕಾಯುತ್ತಿದ್ದವರು ಭೂಕಂಪವು ನಡೆದ ಸಂಗತಿಯನ್ನು ನೋಡಿ ಬಹಳ ಹೆದರಿಕೊಂಡು, ನೋಡಿ ಹಾಗೆ ಹೇಳುವುದು, ನಿಜವಾಗಿ ಈತನು ದೇವಕುಮಾರನಾಗಿದ್ದನಂದರು. ನೋಡಿ, ಯಾವಾಗ ನೋಡಿ ನಾವು ನೋಡ್ತೇವೆ, ಈ ಶತಾಧಿಪತಿ ಯೇಸುವಿನ ಮರಣವನ್ನು ಮಾತ್ರ ಮಾಡಿದಲ್ಲ, ಈ ಶತಾಧಿಪತಿ ಜೀವನದಲ್ಲಿ ಎಷ್ಟೋ ಮರಣ ಮಾಡಿದ್ದಾನೆ, ಎಷ್ಟೋ ಜನರನ್ನು ಕಲ್ವಾರಿ ಶಿಖರದಲ್ಲಿ ಏರಿಸಿದ್ದಾನೆ. ಅದೊಂದು ವಿಶೇಷ ಏನಂದರೆ, ಯಾವಾಗ ಯೇಸು ಪ್ರಾಣ ಬಿಡ್ತಾನ ಅಲ್ಲಿ ನೋಡಿ, ಒಂದು ನೋಡ್ತೇವೆ ನಾವು, ಸ್ತ್ರೀಯರು ಎದೆ ಬಡಿಕೊಳ್ತಾರೆ ಅಲ್ವಾ, ಜನರು ಕೂಗ್ತಾರೆ, ಎಲ್ಲರೂ ತದೇಕ ಚಿತ್ತರಾಗಿ ನೋಡ್ತಾರೆ, ಸೂರ್ಯ ಕತ್ತಲಾಗ್ತಾನೆ, ಭೂಕಂಪ ಆಗ್ತದೆ. ನೋಡಿ, ಗುಡ್ ಫ್ರೈಡೆ ಸಂದೇಶ ಇದು. ಮಾತ್ರವಲ್ಲ, ಯಾರು ಯೇಸುವನ್ನು ಶಿಲುಬೆಗೆ ಹಾಕಲು ಬಂದಿದ್ದಾರ, ಯಾರು ಯೇಸುವನ್ನು ಕಟ್ಟಿ ಕೊಂಡೋಗಿ ಶಿಲುಬೆಗೆ ಕಠಿಣವಾಗಿ ಏರಿಸ ನಿರ್ಧಾರ ಮಾಡಿದ್ದಾರ, ಆತನ ಬಾಯಲ್ಲಿ ಬರುವಂಥ ಮಾತೇನೆಂದರೆ, ಈತನು ಸಾಧಾರಣ ವ್ಯಕ್ತಿಯಲ್ಲ, ಈತನು ದೇವಕುಮಾರ. ಅದೇ ಪ್ರಿಯ, ಗುಡ್ ಫ್ರೈಡೆ ಒಂದು ದೊಡ್ಡ ಸಂದೇಶ ಅಂದರೆ, ನಮಗಾಗಿ ಪ್ರಾಣ ಕೊಟ್ಟಂತ ಯೇಸು ಕೇವಲ ಸಾಮಾನ್ಯ ಮಾನವನು ಮಾತ್ರವಲ್ಲ, ಆತನು ದೇವಾದಿ ದೇವನು. ಆತನು ದೇವಾದಿ ದೇವನಾಗಿದ್ದರೂ ಕೂಡ ನಮಗೋಸ್ಕರವಾಗಿ, ನಮ್ಮ ಪಾಪಗಳಿಗೋಸ್ಕರವಾಗಿ, ಯೋಹಾನವರ ಸುವಾರ್ತೆಯ ಮೂರನೇ ಅಧ್ಯಾಯ ಹದಿನಾರನೇ ವಚನಗಳ ಪ್ರಕಾರ ನಮ್ಮ ಮೇಲೆ ಪ್ರೀತಿಯನ್ನಿಟ್ಟು ಆತನು ತನ್ನ ತಂದೆಗೆ ಚಿತ್ತಕ್ಕೆ ವಿಧೇಯನಾಗಿ ತನ್ನ ಅಮೂಲ್ಯವಾದ ಪ್ರಾಣ ಕೊಟ್ಟ.
ಆ ಮೂಲಕವಾಗಿ ಪ್ರಿಯರೇ, ಶುಭ ಶುಕ್ರ, ನಾನು ಆಗಲೇ ಹೇಳಿದ ಪ್ರಕಾರ ಶುಭ ಶುಕ್ರವಾರ ಸಾಮಾನ್ಯ ಶುಕ್ರವಾರ ಅಲ್ಲ, ಜಯದ ಶುಕ್ರವಾರ, ಶುಭದ ಶುಕ್ರವಾರ, ದೇವರಿಗೆ ಸ್ತೋತ್ರ ಹೇಳುವಂಥ ಶುಕ್ರವಾರ ಮಾತ್ರವಲ್ಲ, ನಮ್ಮನ್ನು ಪ್ರೀತಿ ಮಾಡಿದಂಥ ಯೇಸು ರಾಜನ ಆ ಒಂದು ಅಪೂರ್ವವಾದ ದಿನ ಸ್ವ ಪ್ರಿಯರೇ. ಆದ್ದರಿಂದ ನಮ್ಮ ಬಾಳಲ್ಲಿ ಪ್ರಿಯರೇ, ಈ ದಿನ ನಾವು ಯೇಸುವಿನ ಶಿಲುಬೆಯನ್ನು ನೋಡುವ. ಕೊನೆಯ ಕ್ಷಣದಲ್ಲಿ ಕೂಡ ಆ ದುಷ್ಕರ್ಮಿ ಬದಲಾದ. ನಮ್ಮ ಬಾಳಲ್ಲಿ ಕೂಡ ಪ್ರಿಯರೇ, ದಾಟಿದ ದಿನಗಳಲ್ಲಿ ನಲವತ್ತು ದಿನದ ಧ್ಯಾನ ನಾವು ಮಾಡಿದ್ದೇವೆ. ಯೇಸುವಿನ ಬಗ್ಗೆ, ಪಿಲಾತನ ಬಗ್ಗೆ, ಹೆರೋದನ ಬಗ್ಗೆ, ಯೂದನ ಬಗ್ಗೆ, ಅನ್ನನ ಬಗ್ಗೆ, ಮಹಾಯಾಜಕನ ಬಗ್ಗೆ, ಕಾಯಪನ ಬಗ್ಗೆ ಎಲ್ಲವನ್ನೂ ನಾವು ಕೇಳುತ್ತಾ ಬಂದಿದ್ದೇವೆ. ನಾವೊಂದು ವೇಳೆ ಈ ದಾಟಿ ದಿನಗಳಲ್ಲಿ ಅನೇಕ ಉಪವಾಸಗಳನ್ನು ಮಾಡಿರ್ಬೋದು, ಒಂದು ನಮ್ಮ ಆಹಾರ ತಿನ್ನುವ ಕ್ರಮದಲ್ಲಿ ಕೂಡ ಅನೇಕ ಬದಲಾವಣೆ ಮಾಡಿಕೊಂಡಿರ್ಬೋದು. ಆದರೆ ಇವತ್ತಿಂದ ಇಲ್ಲವೇ ಪುನರುತ್ಥಾನ ಹಬ್ಬದ ನಂತರ ನಾವು ಮಾಡಿದಂಥ ಒಂದು ವೇಳೆ ಕೆಟ್ಟ ಕಾರ್ಯಗಳನ್ನು, ಒಂದು ವೇಳೆ ಒಂದು ವೇಳೆ ನಾವು ಮಾಡದಿರುವಂಥ ಕಾರ್ಯಗಳು ತಿರುಗಿ ಮಾಡುವವರಾಗಿರದೆ ನಾವು ಯೇಸುವಿನ ಒಳ್ಳೆ ಮಕ್ಕಳಾಗಿ ಬಾಳುವ, ನಮ್ಮ ಎಲ್ಲ ಯಾವುದೇ ದುಷ್ಕೃತ್ಯಗಳನ್ನು ಕೂಡ ಬಿಟ್ಟು ಬಿಟ್ಟು ನಾವು ದೇವರ ಮಕ್ಕಳಾಗಿ ಬಾಳುವ. ಆದ್ದರಿಂದ ಪ್ರಿಯರೇ, ದಿನ ಗುಡ್ ಫ್ರೈಡೆ ದಿನ ಯೇಸುವಿನ ಶಿಲುಬೆಯನ್ನು ತಿರುಗೊಂದಾವರ್ತಿ ನಾವು ನೋಡುವ, ನಮಗಾಗಿ ಪ್ರಾಣ ಕೊಟ್ಟಂಥ ಯೇಸುವನ್ನು ಗಮನಿಸುವ. ಒಂದು ಕಡೆ ಹೀಗೆ ಹೇಳ್ತದೆ ಅಂದರೆ, ಎಲ್ಲವನ್ನೂ ನನಗಾಗಿ ನಿನಗಾಗಿ ಸಹಿಸಿದೆ ನಾನು, ನನಗಾಗಿ ಮಾಡಿರುವೆ ನೀನು ಏನನ್ನೆಂಬುದಾಗಿ. ನಮಗಾಗಿ ಎಲ್ಲವನ್ನು ಸಹಿಸಿದ್ದಾನೆ ಯೇಸು, ನಾವು ಆತನಿಗಾಗಿ ಏನು ಮಾಡಿದ್ದೇವೆ. ಕೊನೆಯದಾಗಿ ನಾವು ಉದಾಹರಣೆ ಹೇಳ್ತೇನೆ ಪ್ರಿಯರೇ, C S I Hebic Memorial Dharwad ಚರ್ಚಲ್ಲಿ ಸಮಾಧಿ ಸ್ಥಳದಲ್ಲಿ ಸುಂದರವಾದ ಅನೇಕ ಗೋರಿಗಳಿವೆ. ಆ ಕಾಲದಲ್ಲಿ ಮಿಷನರಿಗಳು ಪ್ರಾಣ ಕೊಟ್ಟಂಥ ಸಮಾಧಿ ಮಾಡಿದಂಥ ಜಾಗ. ಅಲ್ಲಿ ನೀವು ಒಂದು ವೇಳೆ ಗಮನಿಸ್ಬೋದು, ಅನೇಕ ಗೋರಿಗಳಲ್ಲಿ ಒಂದು ಗೋರಿ ಎತ್ತರವಾಗಿ ಒಂದು ಗೋರಿಯನ್ನು ಕಟ್ಟಿದ್ದಾರೆ. ಅದು ಹತ್ತಿರದಲ್ಲಿ ಒಂದು ಗೋರಿ ಕಟ್ಟಾಗಿದೆ, ಅಂದರೆ ಕಟ್ ಮಾಡಿಯೇ ಕಟ್ಟಿದ್ದು, ಎತ್ತರವಾದದಲ್ಲ, ಅದು ಮಿಡ್ಲ್ ಕಟ್ ಮಾಡಿ ಕಟ್ಟಿದ್ದಾರೆ. ಕಾರಣ ಏನೆಂಬುದಾಗಿ ನೋಡುವ, ಅಲ್ಲಿ ಅಡಿಯಲ್ಲಿ ಬರೆದಿದ್ದಾರೆ ಏನಂದರೆ, ಈ ಒಂದು ಮಿಷನರಿ ತನ್ನ ಯೌವನ ಪ್ರಾಯದಲ್ಲಿ ಪ್ರಾಣ ಕೊಟ್ಟಿದ್ದಾನೆ. ಆ ನೆನಪಿಗಾಗಿ ಆ ಗೋರಿಯನ್ನು ಕೂಡ ಅರ್ಧದಲ್ಲಿ ಕಟ್ಟು ಮಾಡಿ ಕಟ್ಟಿದ್ದಾರೆ. ಈಗಲೂ ಕೂಡ ಅಲ್ಲಿಯ ಜನರು ಆ ದಿನವನ್ನು ಸ್ಮರಿಸ್ತಾರೆ. ಯವನಸ್ಥ ಇಡೀ ಧಾರವಾಡದ ಹಳ್ಳಿ ಹಳ್ಳಿಗಳಲ್ಲಿ ಸುತ್ತಿ ಯೇಸುವಿನ ಸುವಾರ್ತೆಯನ್ನು ಸಾರಿ ಯೌವನ ಪ್ರಾಯದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಪ್ರಿಯರೇ, ಯೇಸುವಿನ ಬಾಳಿನಲ್ಲಿ ಮೂವತ್ತ ಮೂರು ವರ್ಷ ವರ್ಷದ ಒಬ್ಬ ಯವನಸ್ಥ ದೇವರ ಚಿತ್ತಕ್ಕೆ ವಿಧೇಯನಾಗಿ ನಮಗೋಸ್ಕರವಾಗಿ ಲೋಕದ ಪಾಪ ನಿವಾರಣೆಗಾಗಿ ಮುರಿದು ಹೋದಂಥ ತಂದೆ ಮತ್ತು ಮಾನವರ ಸಂಬಂಧನ ಒಂದು ಒಂದು ಮಾಡೋದಕ್ಕಾಗಿ ಆತನ ಪ್ರಾಣ ಅರ್ಪಣೆ ಮಾಡಿದನು. ಈ ಶುಭ ಶುಕ್ರವಾರ ಆತನ ನೋಡುವ, ಆತನ ಮಕ್ಕಳಾಗಿ ಬಾಳುವ, ಆತನಿಗಾಗಿ ನಾವು ಜೀವಿಸುವ, ದ್ವೇಷ ಹಗೆ ತುಂಬಿದಂಥ ಸ್ವಾರ್ಥ ತುಂಬಿದ ಈ ಲೋಕದಲ್ಲಿ ನಿಸ್ವಾರ್ಥ ಪ್ರೀತಿಯ ಜೀವನ ನಾವು ಮಾಡುವ ಇಂಥ ಬಾಳು ನಮ್ಮೆಲ್ಲರದಾಗಲಿ. ಆತನ ಪರಿಶುದ್ಧ ನಾಮಕ್ಕೆ ನಿತ್ಯಕಾಲ ಸ್ತೋತ್ರವಾಗಲಿ. ತಲೆಬಾಗಿಸಿ ಪ್ರಾರ್ಥನೆ ಮಾಡುವ. ಪ್ರೀತಿಯುಳ್ಳ ಯೇಸು ನಮ್ಮ ತಂದೆಯ ದೇವರೇ, ಸಂದೇಶ ಕೇಳಿದೆ ಸ್ವಾಮಿ, ಸಂದೇಶದಂತೆ ನಡೆಯಲು ಸಹಾಯ ಮಾಡಿ. ಈಗಲೂ ಕೂಡ ನಮಗಾಗಿ ಪ್ರಾಣ ಕೊಟ್ಟಂಥ ನಿನ್ನ ಆ ಕ್ರೂಜೆಯನ್ನು ನೋಡಲು, ಯೇಸು ನಿನ್ನನ್ನೇ ಗಮನಿಸಲು, ನಿನ್ನ ಮಕ್ಕಳಾಗಿ ಬಾಳಲು ನಮಗೆ ಸಹಾಯ ಮಾಡೆಂದು ಯೇಸುವೆ ನಿನ್ನ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.